Hi, very good morning all. Govind ಅವರೇ, Anil, Pralhad, Srinivas, very good morning. ಕಳೆದ ತರಗತಿಯಲ್ಲಿ ನಾವು ಶಿಲೆಗಳಿಗೆ ಸಂಬಂಧಪಟ್ಟಂತೆ ಡಿಸ್ಕಸ್ ಮಾಡ್ತಾ ಬರ್ತಾ ಇದ್ದೇವೆ. I hope ನಿಮಗೆ ಇದು ಹೆಲ್ಪ್ ಆಗ್ತದೆ ಅಂತ ಅಂದ್ಕೊಂಡಿದ್ದೀನಿ. ಹಾಯ್ ದಿಲೀಪ್, ಶಿವರಾಜ್, ರೇಖಾ ಅವರೇ, ವೆರಿ ಗುಡ್ ಮಾರ್ನಿಂಗ್. ಮತ್ತು ನನ್ನ ತರಗತಿಯ ಸಮಯಗಳನ್ನು ನೀವು ನೋಡ್ಬೋದು, ಮತ್ತು ಅನ್ಅಕಾಡೆಮಿಲಿ ಕೂಡ ನನ್ನನ್ನು ನೀವು ಫಾಲೋ ಮಾಡಬಹುದು. ಕೆಳಗಡೆ ಲಿಂಕನ್ನು ಕೊಡಲಾಗಿರುತ್ತೆ, you can follow. ನನಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳು ಕೂಡ ನಿಮಗೆ ಅಲ್ಲಿ ಬರುವಂತಹದ್ದು. ಮತ್ತು ನನ್ನ ಇತಿಹಾಸ ತರಗತಿಗಳು ತುಂಬಾ ಕಾಂಪ್ರಿಹೆನ್ಸಿವ್ ಆಗಿರುವಂತಹದ್ದು. ಈಗ ಮಾಡರ್ನ್ ಹಿಸ್ಟ್ರಿ ಸ್ಟಾರ್ಟ್ ಆಗಿದೆ, ನೀವು ಬಂದು ಜಾಯ್ನ್ ಆಗ್ಬೋದು. ಇವತ್ತು ಕೂಡ ನಿಮಗಿದೆ 7:30ರಿಂದ 9:30ಗಿದೆ. ಅಂಡ್ ಜಾಯಿನ್ ಆಗುವಾಗ you can use my referral code, that is Naveena live, NAVEENA, Naveena live referral code use ಮಾಡಿಕೊಂಡು you can join there, you will get 10% discount. Okay, classification of rocks, ಶಿಲೆಗಳ ವರ್ಗೀಕರಣಕ್ಕೆ ಸಂಬಂಧಪಟ್ಟಂತೆ ನಾವು ಡಿಸ್ಕಸ್ ಮಾಡುತ್ತಾ ಹೋಗುತ್ತಿದ್ದೆವು. ಮುಖ್ಯವಾಗಿ ಶಿಲೆಗಳನ್ನು ಅದರ ರಚನೆಯ ವಿಧಾನವನ್ನು ಆಧರಿಸಿ ನಾವು ಮೂರು ಗುಂಪುಗಳನ್ನಾಗಿ ವ್ಯಾಖ್ಯಾನಿಸಲಾಗಿತ್ತು. ಒಂದು ಅಗ್ನಿಶಿಲೆಗಳು, ಕಣಶಿಲೆಗಳು ಮತ್ತು ರೂಪಾಂತರ ಶಿಲೆಗಳು, igneous rocks, sedimentary rocks and metamorphic rocks. ಕಳೆದ ತರಗತಿಯಲ್ಲಿ ಇಗ್ನಿಯಸ್ ರಾಕ್ಸ್ ಅಗ್ನಿಶಿಲೆಗಳಿಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಆಗಿ ಆಗಿತ್ತು. ನಿಮಗೆ ಹೇಳಿದ್ದೆ solidified from magma and lava, magma ಮತ್ತು ಲಾವಾ ಸಾಲಿಡಿಫೈ ಘನೀಕರಣಗೊಂಡು ಆಗಿರುವಂತಹದ್ದು, that is ಅಗ್ನಿಶಿಲೆಗಳು. ನೆಕ್ಸ್ಟ್ ನಿಮಗೆ ಬೇಕಾಗಿರುವಂತಹದ್ದು ಸೆಡಿಮೆಂಟರಿ ರಾಕ್ಸ್, ಕಣಶಿಲೆಗಳು ಎಂದರೇನು, ಹೇಗೆ ಫಾರ್ಮೇಷನ್ ಆಗುತ್ತವೆ, ಹೇಗೆ ರಚನೆ ಆಗುತ್ತವೆ ಮತ್ತು ಅದರಲ್ಲಿರುವಂತಹ ವಿವಿಧ ರೂಪಗಳು ಏನು ಅಂತ ನಾವು ಮುಖ್ಯವಾಗಿ ನೋಡ್ತಾ ಹೋಗೋಣ ಇವತ್ತಿನ ತರಗತಿಗಳಲ್ಲಿ. ಕಣಶಿಲೆಗಳು ಅಥವಾ ಇವು ದ್ವಿತೀಯ ಶಿಲೆಗಳು ಅಂತ ಕರಿತೀವಿ. ನೋಡ್ರಿ, ಅದು ಪ್ರಾಥಮಿಕ ಶಿಲೆಗಳು. ಈಗ ಅಗ್ನಿಶಿಲೆಗಳು ಪ್ರಾಥಮಿಕ ಶಿಲೆಗಳು. ಯಾವುದೇ ಒಂದು ಶಿಲೆ ಅದು ಫಾರ್ಮೇಷನ್ ಆಗುತ್ತಿದೆ ಎಂದರೆ ಭೂಮಿಯಿಂದ ಒಳಗಿನಿಂದ ಅಸ್ಥಿನೋಸ್ಪಿಯಿಂದ ಬಂದಂತಹ ಲಾವಾ ಸಾಲಿಡಿಫೈ ಆಗಿ ಫಾರ್ಮೇಷನ್ ಆಗುವಂಥದ್ದು ಪ್ರಾಥಮಿಕ ಶಿಲೆ. ನಂತರ ಆ ಒಂದು ಪ್ರಾಥಮಿಕ ಶಿಲೆಯು ಇಗ್ನಿಯಸ್ ರಾಕ್ಸ್ ಅಂತ ಏನ್ ಕರಿತೀವಿ, ಆ ಒಂದು ಶಿಲೆಯು ಗಾಳಿ ಮತ್ತು ನೀರಿನ ಮುಖಾಂತರವಾಗಿ, ಗಾಳಿ ಬರ್ತಾ ಇರುತ್ತೆ, ಗಾಳಿ ಬಂದು ಯಾವುದೋ ಒಂದು ಕಲ್ಲಿದೆ ಅನ್ಕೊಳ್ಳಿ, ಜಸ್ಟ್ ಥಿಂಕ್ that ಒಂದು ಶಿಲೆ ಇದೆ ಅನ್ಕೊಳ್ಳಿ, ಜಸ್ಟ್ ಥಿಂಕ್ that ಒಂದು ಶಿಲೆ ಇದೆ ಅನ್ಕೊಳ್ಳಿ.
ಗಾಳಿ ಬಂದದಕ್ಕೆ ಅದಕ್ಕೆ ಫೋರ್ಸ್ ಹಿಟ್ ಮಾಡ್ತಾ ಇರುತ್ತೆ. ಓಕೆ, ಅದಕ್ಕೆ ಹಿಟ್ ಮಾಡ್ತಾ ಇರುತ್ತೆ, ಬಟ್ ನಿಮಗೆ ಅದು ಕಾಣಂಗಿಲ್ಲ. ನೋಡ್ರಿ, ಯಾವುದೇ ಒಂದು ಗಾಳಿ ಅಥವಾ ಮಳೆಗಳು ಬಂದಾಗ ನಿಮಗೆ ಆ ಯಾವುದೋ ಒಂದು ಶಿಲೆ ಅಥವಾ ಒಂದು ಕಲ್ಲು ಏನಿದೆ ಅದು ಸವೆಯುತ್ತಿರುತ್ತದೆ ಅಂತ ನಾವು ನಿಮಗೆ ಗೊತ್ತಾಗಲ್ಲ. ಅದು it's a small, ನಿಮಗೆ ಗೊತ್ತಾಗೋದಿಲ್ಲ, ಅದು ಮೈನ್ಯೂಟಾಗಿ ಹೋಗ್ತಾ ಇರುತ್ತೆ. ಒಂದು ಸಣ್ಣ ಸಣ್ಣ ಶಿಲೆಗಳು ಪದರಗಳು ಉದುರೋದಕ್ಕೆ ಸ್ಟಾರ್ಟ್ ಆಗ್ತಿರುತ್ತೆ. ಅದು ನಮಗೆ ಕಣ್ಣಿಗೆ ಕಾಣೋದಿಲ್ಲ. It will take a lot lot of time, long ಟೈಮಲ್ಲಿ ತೆಗೆದುಕೊಳ್ಳುತ್ತೆ. ನಾರ್ಮಲಾಗಿ ಗಾಳಿಯ ಮುಖಾಂತರ, ಗಾಳಿಗೆ ಅಥವಾ ಮಳೆಗಳಿಗೆ ಇದರ ಮುಖಾಂತರವಾಗಿ ಈ ಒಂದು ಕಲ್ಲು ಅಥವಾ ಯಾವುದೋ ಒಂದು ಶಿಲೆ ಕಣಕಣಗಳಾಗಿ ಉದುರುತ್ತಾ ಹೋಗುತ್ತದೆ. ಅಂದರೆ ಮಣ್ಣು ಆಗ ಸ್ಟಾರ್ಟ್ ಆಗುತ್ತೆ, ಮಣ್ಣಾಗಿ ಸ್ಟಾರ್ಟ್ ಆಗುತ್ತೆ. ನೋಡ್ರಿ, ಸೆಡಿಮೆಂಟರಿ ರಾಕ್ ಕಣಶಿಲೆಗಳು ಯಾವ ರೀತಿಯಾಗಿ ಫಾರ್ಮೇಷನ್ ಆಗುತ್ತೆ ಅಂದ್ರೆ, ಈಗ ಹೇಳಿದ ನಿಮಗೆ ಯಾವುದೋ ಒಂದು ಕಲ್ಲು ಕಣಗಳ ಮುಖಾಂತರವಾಗಿ ಬೇರ್ಪಟ್ಟಾಗ ಬೇರೆ ಕಡೆ ಹೋಗ್ಬಿಟ್ಟು ಎಲ್ಲ ಕಡೆನೂ ಕೂಡ ಅದು ಶೇಖರಣೆ ಆಗ್ಬಿಟ್ಟು ಮತ್ತೊಂದು ಕಲ್ಲು ಫಾರ್ಮೇಷನ್ ಆಗುತ್ತೆ ಕಣಗಳ ಮುಖಾಂತರವಾಗಿ. ಅದನ್ನು ನಾವು ಕಣಶಿಲೆಗಳು ಎಂದು ಕರೆಯುತ್ತೇವೆ. ಓಕೆ, ನೋಡೋಣ ಫಸ್ಟು ನಿಮಗೆ ಅರ್ಥ ಆಗಂದ್ರೆ ಕೇಳಂತ್ರಿ, ಅಷ್ಟು ಇಷ್ಟು ಸಿಂಪಲ್ ಅರ್ಥ ಮಾಡ್ಕೊಡ್ರಿ ಅಷ್ಟೇ, ಇಷ್ಟು ಸಿಂಪಲ್ ಅರ್ಥ ಮಾಡ್ಕೊಡ್ರಿ, ಕಾಂಪ್ಲೆಕ್ಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ ಅಷ್ಟೇ. ಇದು ಹೇಗೆ ರಚನೆ ಆಗುತ್ತೆ ಅಂದರೆ, ಈ ಶಿಲೆಯು ಗಾಳಿ ಮತ್ತು ನೀರಿನ ಕಾರ್ಯದಿಂದ ರೂಪಿತಗೊಂಡಿದೆ. ಶಿಲಾಚೂರುಗಳು ನೋಡಿ, ಹಲವಾರು ಶಿಲಾಚೂರುಗಳು ಒಂದುಗೂಡಿ ಒಂದು ಕಡೆ ಬಂದು ಅಥವಾ ನದಿಯ ಕೆಳಗಡೆ ಸಂಚಯನಗೊಂಡು ಅವುಗಳು ಮತ್ತೆ ಒಂದು ಕಲ್ಲಾಗುತ್ತವೆ ಅಥವಾ ಒಂದು ಶಿಲೆಯಾಗುತ್ತವೆ. ಅವುಗಳನ್ನೇ ನಾವು ಸೆಡಿಮೆಂಟರಿ ರಾಕ್ಸ್, ಕಣಗಳಿಂದ ಮಾಡಲ್ಪಟ್ಟಿರುವಂತಹ ಶಿಲೆಗಳು, ಕಣಗಳಿಂದ, ಹಲವಾರು ಕಣಗಳಿಂದ ಮಾಡಲ್ಪಟ್ಟಿರುವಂತಹ ಶಿಲೆಗಳು ಎಂದು ನಾವು ಕರೆಯುತ್ತೇವೆ. That is called sedimentary rocks. Sedimentary rocks formed through sedimentation process, ಶಿಥಿಲೀಕರಣ ಪ್ರಕ್ರಿಯೆ ಮೂಲಕ ರೂಪುಗೊಂಡಿರುವಂತಹದ್ದು. ಮುಖ್ಯವಾಗಿ ಯಾವ ರೀತಿಯಾಗಿ ಸಣ್ಣ ಸಣ್ಣ ಶಿಲಾಚೂರುಗಳು ಒಂದು ಕಡೆ ಬಂದು ಒಂದು ಕಲ್ಲು ಅಥವಾ ಒಂದು ರಾಕ್ ಶಿಲೆ ಫಾರ್ಮೇಷನ್ ಆಗುತ್ತೆ. ಹೇಗೆ ಫಾರ್ಮೇಷನ್ ಆಗುತ್ತೆ ಅಂದ್ರೆ ಲಿಥಿಫಿಕೇಶನ್ ಮುಖಾಂತರ ಫಾರ್ಮೇಷನ್ ಆಗುತ್ತೆ. ಲಿಥಿಫಿಕೇಶನ್ ನೋಡ್ರಿ, ಟ್ರಾನ್ಸ್ಫಾರ್ಮೇಷನ್ ಆಫ್ ಸೆಡಿಮೆಂಟ್ಸ್, ಎಲ್ಲ ಶಿಲಾಚೂರುಗಳು ಬಂದು ಒಂದು ಕಡೆ ಸಂಚಯನಗೊಂಡು ರಾಕ್ಸ್ ಆಗಿ ಶಿಲೆಯಾಗಿ ಹೇಗೆ ಫಾರ್ಮೇಷನ್ ಆಗುತ್ತಲ್ಲ, ಅದನ್ನು ಏನು ಫಾರ್ಮೇಷನ್ ಆಗ್ತೀವಿ, ಆ ಒಂದು ಪ್ರಕ್ರಿಯೆಯನ್ನ ನಾವು ಲಿಥಿಫಿಕೇಶನ್ ಅಂತ ಕರಿತೀವಿ. Transformation of sediments into rocks by the process of compaction and cementation is called lithification. Okay, lithification ಮುಖಾಂತರವಾಗಿ, ಲಿಥಿಫಿಕೇಶನ್ ಪ್ರಕ್ರಿಯೆ ಮುಖಾಂತರವಾಗಿ ಒಂದು ಕಣಶಿಲೆ ಹಲವಾರು ಕಣಗಳ ಮುಖಾಂತರವಾಗಿ ಅದು ಫಾರ್ಮೇಷನ್ ಆಗುತ್ತೆ, ರೂಪುಗೊಳ್ಳುತ್ತೆ ಅನ್ನುವಂತಹದ್ದು ನಿಮಗೆ ಗೊತ್ತಿರಬೇಕಾಗುತ್ತೆ. ಮುಖ್ಯವಾಗಿ sediments are result of denudation ಕರಿತೀವಿ. ಮುಖ್ಯವಾಗಿ ವೆದರಿಂಗ್ ಮತ್ತು ಎರೋಜನ್ ಮುಖಾಂತರವಾಗಿ ಎಲ್ಲ ಟೈಪ್ ಆಫ್ ರಾಕ್ಸ್ಗಳು ಕೂಡ ಕಣಗಳಾಗುವ ಮುಖಾಂತರವಾಗಿ ಈ ಒಂದು ವೆದರಿಂಗ್ ಅಥವಾ ಎರೋಜನ್ ಆಗುವ ಮುಖಾಂತರವಾಗಿ ಫಾರ್ಮೇಷನ್ ಆಗುತ್ತೆ. ನಿಮಗೆ ಗೊತ್ತಿದೆ, ಹಲವಾರು ಶಿಲಾಚೂರುಗಳು ಬಂದು ಫಾರ್ಮೇಷನ್ ಆಗುವಂಥದ್ದು. ಮುಖ್ಯವಾಗಿ ಯಾವ ರೀತಿಯಾಗಿ ಇದು ಫಾರ್ಮೇಷನ್ ಆಗುತ್ತೆ, ರಚನೆ ಆಗುತ್ತೆ, ಅದರ ಆಧಾರವಾಗಿ ನಾವು ಮೂರು ರೀತಿಯ ಕಣಶಿಲೆಗಳನ್ನಾಗಿ ಡಿವೈಡ್ ಮಾಡಿಕೊಳ್ಳುತ್ತೇವೆ. ಒಂದು ಮೆಕ್ಯಾನಿಕಲಿ ಫಾರ್ಮ್ಡ್, ಭೌತಿಕವಾಗಿ ಉಂಟಾದ ಕಣಶಿಲೆಗಳು. ಎರಡನೇದು ಇದರಲ್ಲಿ ಸೆಡಿಮೆಂಟಲ್ಲಿ ಬರುವಂಥದ್ದು ಮೆಕ್ಯಾನಿಕಲಿ ಫಾರ್ಮ್ಡ್, ಭೌತಿಕವಾಗಿ ಉಂಟಾದಂತಹ ಕಣಶಿಲೆಗಳು. ಎರಡನೇದು ಕೆಮಿಕಲಿ ಫಾರ್ಮ್ಡ್, ರಾಸಾಯನಿಕ ಶಿಲೆಗಳು ಅಂತ ಕರಿತೀವಿ, ರಾಸಾಯನಿಕವಾಗಿ ಫಾರ್ಮೇಷನ್ ಆಗಿರುವಂತಹ ಶಿಲೆಗಳು. ಆರ್ಗ್ಯಾನಿಕಲಿ ಫಾರ್ಮ್ಡ್, ಜೈವಿಕ ಮುಖಾಂತರವಾಗಿ ರಚನೆಗೊಂಡಿರುವಂತಹ ಶಿಲೆಗಳನ್ನು ನಾವು ಈ ರೀತಿಯಾಗಿ ಡಿವೈಡ್ ಮಾಡ್ಕೊಳ್ತಾ ಹೋಗ್ತೇವೆ. Mechanically formed, chemically formed, organically formed. ಭೌತಿಕವಾಗಿ ಉಂಟಾದ ಕಣಶಿಲೆಗಳು, ರಾಸಾಯನಿಕವಾಗಿ ಉಂಟಾದ ಶಿಲೆಗಳು ಮತ್ತು ಜೈವಿಕ ಶಿಲೆಗಳು. ಮುಖ್ಯವಾಗಿ ಎಕ್ಸಾಂಪಲ್ ಕೂಡ ನೋಡ್ರಿ, ಮೆಕ್ಯಾನಿಕಲಿ ಫಾರ್ಮ್ಡ್ ಹೆಂಗೆ ಸ್ಯಾಂಡ್ ಸ್ಟೋನ್, ಇವೆಲ್ಲವನ್ನು ಕೂಡ ಎಕ್ಸಾಂಪಲ್ಸ್ ಕೊಡ್ತಾ ಹೋಗ್ತೀನಿ. ಓಕೆ, ಫಸ್ಟ್ ಡಿಸ್ಕಸ್ ಮಾಡ್ತಾ ಹೋಗೋಣ, ಇದು ನಿಮಗೆ ಗೊತ್ತಿರಬೇಕಷ್ಟೇ ಮುಖ್ಯವಾಗಿ. ಈಗ ಕಣಶಿಲೆಗಳ ಗುಣಲಕ್ಷಣಗಳನ್ನು ನಾವು ನೋಡಿದ್ರೆ, ಕಣಶಿಲೆಗಳ ಗುಣಲಕ್ಷಣಗಳನ್ನು ನೋಡಿದ್ರೆ they are non crystalline and layered in structure. ಅವು ಸ್ಫಟಿಕೀಯವಲ್ಲದ ಮತ್ತು ರಚನೆಯಲ್ಲಿ ಲೇಯರ್ಡ್ ಆಗಿರುತ್ತೆ, ರಚನೆಯಲ್ಲಿ ಲೇಯರ್ಡ್ ಆಗಿರುವಂತಹದ್ದು. ಮುಖ್ಯವಾಗಿ ಈ ಬಂಡೆಗಳಲ್ಲಿ ಪಳೆಯುಳಿಕೆಗಳು ಕಂಡುಬರುತ್ತವೆ. ಸರ್, ಏನು ಪಳೆಯುಳಿಕೆಗಳು? ಇಗ್ನಿಯಸ್ ರಾಕ್ಸ್ ಅಲ್ಲಿ ಪಳೆಯುಳಿಕೆಗಳು ಕಂಡು ಬರುತ್ತಾ? ನೋ, ಅವುಗಳು ಇನ್ನೂ ಹೊಸದಾಗಿ ಬಂದಿರುವಂತಹ ಜ್ವಾಲಾಮುಖಿಯಿಂದ ಫಾರ್ಮೇಷನ್ ಆಗಿರುವಂತಹ ಒಂದು ರಾಕ್ಸ್ಗಳಾಗಿವೆ. ಆದ್ದರಿಂದ ಅಲ್ಲಿ ಪಳೆಯುಳಿಕೆಗಳನ್ನು ಕಾಣುವುದಿಲ್ಲ. ಆದರೆ ಇಲ್ಲಿ ಕಾಣುತ್ತಿಲ್ಲ. ಯಾಕೆ ಎಂದರೆ ಇವು ಹಲವಾರು ಶಿಲಾಚೂರುಗಳು ಬಂದು ಸಮುದ್ರದ ತಳದಲ್ಲೋ ಅಥವಾ ನದಿಯ ತಳದಲ್ಲೋ ಫಾರ್ಮೇಷನ್ ಆಗಿರುವಂಥದ್ದು. ಅಲ್ಲಿರುವಂತಹ ನೀರಿನಲ್ಲಿರುವಂತಹ ಮೀನುಗಳು ಬಂದು ಸೇರ್ಕೊಂಡ್ಬಿಡ್ತವೆ ಕಲ್ಲು ಫಾರ್ಮೇಷನ್ ಆಗಬೇಕಾದ್ರೆ. ಅಂದ್ರೆ ನಿಮಗೆ ಗೊತ್ತಾಗ್ತಿರುತ್ತೆ, ಆ ಕಲ್ಲು ಒಳಗಡೆ ನಿಮಗೆ ಒಂದು ಮೀನಿನ ಪಳೆಯುಳಿಕೆ ಕಾಣ್ತಿರುತ್ತೆ. ಮೀನಾಗಿರ್ಬೋದು ಅಥವಾ ಸತ್ತಿರುವ ಜೀವಿಗಳು ಹಂಗಂಗೆ ಇರ್ತಾವಲ್ಲಿ, ಕಲ್ಲುಗಳ ಮುಖಾಂತರವಾಗಿ ಫಾರ್ಮೇಷನ್ ಆಗಿರ್ತವೆ. ಆದ್ದರಿಂದ ಇವುಗಳನ್ನು ನೀವು ಈ ಬಂಡೆಗಳಲ್ಲಿ ನೀವು ಪಳೆಯುಳಿಕೆಗಳನ್ನು ಕಾಣಬಹುದು ಅನ್ನುವಂತಹದ್ದು ನಿಮಗೆ ಗೊತ್ತಿರಲಿ. ಓಕೆ, ಮುಖ್ಯವಾಗಿ ನಾವು ಮೂರು ರೀತಿಯಾಗಿ ಸೆಡಿಮೆಂಟರಿ ರಾಕ್ಸ್ಗಳನ್ನು ನೋಡ್ತೀವಿ ಅಂತ ಹೇಳಿದ್ರೆ, ಒಂದು ಭೌತಿಕವಾಗಿ ಉಂಟಾದ ಶಿಲೆಗಳು ಅಥವಾ ಕ್ಲಾಸ್ಟಿಕ್ ರಾಕ್ಸ್ ಅಂತ ಕರಿತೀವಿ, ಅಥವಾ ಮೆಕ್ಯಾನಿಕಲಿ ಫಾರ್ಮ್ಡ್ ರಾಕ್ಸ್ ಅಂತ ಕರಿತೀವಿ. ಮುಖ್ಯವಾಗಿ ಇಲ್ಲಿ ಇದರ ಒಂದು ಮೇನ್ ಮುಖ್ಯವಾದ ಲಕ್ಷಣ ಏನಪ್ಪಾ ಅಂದ್ರೆ, ಇಲ್ಲಿ ಯಾವುದೇ ರಾಸಾಯನಿಕ ಬದಲಾವಣೆ ಆಗುವುದಿಲ್ಲ. ಮೂಲ ಯಾವ ಕಲ್ಲಿರುತ್ತೋ, ಯಾವ ಶಿಲೆ ಇರುತ್ತೋ ಅದೇ ರಾಸಾಯನಿಕ ಬದಲಾವಣೆ ಏನಾಗೋದಿಲ್ಲ, ಬರೀ ಜಸ್ಟ್ ಫಿಸಿಕಲಿಗೆ ಚೇಂಜ್ ಆಗುತ್ತೆ. ಭೌತಿಕವಾಗಿ ಉಂಟಾಗಿರುವಂತಹ ಶಿಲೆಗಳಷ್ಟೇ ಇವು, ನೋ ಕೆಮಿಕಲ್ ಚೇಂಜ್ ಇರೋದಿಲ್ಲ ಇಲ್ಲಿ. ಮುಖ್ಯವಾಗಿ rocks formed by the accumulation of old rocks. ಹಳೆ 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 ಹಳೆಯ ಶಿಲೆಗಳು ಎಲ್ಲವೂ ಕೂಡ ಒಂದುಗೂಡಿ ಶಿಲೆಗಳಾಗ್ಬಿಟ್ಟು ಒಂದುಗೂಡಿ ಇಲ್ಲಿ ಫಾರ್ಮೇಷನ್ ಆಗುತ್ತೆ. ಒಂದೇ ರೀತಿಯ ಶಿಲೆಗಳು ಇರುವಂತಹದ್ದು, ಬೇರೆ ಬೇರೆ ರೀತಿಯಾಗಿ ಇರೋಂಗಿಲ್ಲ. ರಾಸಾಯನಿಕವಾಗಿ ಏನು ಬದಲಾವಣೆ ಆಗೋದಿಲ್ಲ. ಭೌತಿಕವಾಗಿ ಜಸ್ಟು ಹಳೆ ಶಿಲೆಗಳೆಲ್ಲ ಕೂಡ ಬಂದು ಫಾರ್ಮೇಷನ್ ಆಗಿ ಹೊಸ ಶಿಲೆ ಫಾರ್ಮೇಷನ್ ಆಗುತ್ತೆ. ಇಲ್ಲಿ ಯಾವುದೇ ರಾಸಾಯನಿಕ ಬದಲಾವಣೆ ಇರುವುದಿಲ್ಲ ಅನ್ನುವಂಥದ್ದು ಗೊತ್ತಿರಬೇಕಾಗ್ತದೆ. ಮುಖ್ಯವಾಗಿ ಸಿಲಿಕೇಟ್ ಖನಿಜಗಳು ಮತ್ತು ಬಂಡೆಯ ತುಣುಕುಗಳಿಂದ ಇದು ಕೂಡಿರುವಂತಹದ್ದು. ಎಕ್ಸಾಂಪಲ್ ಕೊಡ್ಬೋದು, sandstone, conglomerate, limestone, shale, loess. ಇಷ್ಟು ನಿಮಗೆ ಗೊತ್ತಿರಬೇಕಷ್ಟೆ. ಓಕೆ, ಭೌತಿಕವಾಗಿ ಉಂಟಾದ ಶಿಲೆಗಳು. ಇಲ್ಲಿ ಯಾವುದೇ ಭೌತಿಕ ನೋಡ್ರಿ, ಭೌತಿಕವಾಗಿ ಹಳೆ ರಾಕ್ಸ್ಗಳಿರುತ್ತೆ, ಒಂದೇ ರೀತಿಯ ಹಳೆ ನೋಡಿ, ಹಳೆ ಒಂದೇ ರೀತಿಯ ಹಳೆಯ ಶಿಲೆಗಳಿರುತ್ತೆ ಒಂದೇ ಎಲ್ಲ ಕಡೆ ಕೂಡ. ಅವೆಲ್ಲವೂ ಕೂಡ ಈ ಸವೆತಕ್ಕೆ ಒಳಗಾಗಿ ಸಣ್ಣ ಸಣ್ಣ ಶಿಲಾಚೂರುಗಳಾಗ್ತವೆ. ಬಂದು ಒಂದು ಕಡೆ ಬಂದು ನೀರಿನಲ್ಲಿ ನದಿ ತಡದಲ್ಲಿ ಸಿಗಾಕೊಂಡ್ಬಿಡ್ತವೆ. ಅಲ್ಲಿ ಮತ್ತೆ ಒಂದು ಲಿಥಿಫಿಕೇಶನ್ ಮುಖಾಂತರವಾಗಿ ಮತ್ತೊಂದು ಶಿಲೆ ಫಾರ್ಮೇಷನ್ ಆಗುತ್ತೆ. ಯಾವುದೇ ರಾಸಾಯನಿಕ ಬದಲಾವಣೆ ಏನಾಗಿಲ್ಲ ಅಲ್ಲಿ, ಅಂದ್ರೆ ಹೊಸ ಶಿಲೆ ಫಾರ್ಮೇಷನ್ ಆಗಿದೆ ಅಷ್ಟೇ. ಅದನ್ನು ನಾವು ಇಂತಹ ಶಿಲೆಗಳನ್ನ ಭೌತಿಕವಾಗಿ ಉಂಟಾದಂತಹ ಕಣಶಿಲೆಗಳು ಅಂತ ನಾವು ಕರಿತೀವಿ ಅಷ್ಟೇ. ನೆಕ್ಸ್ಟ್ ಕೆಮಿಕಲ್ ರಾಕ್ಸ್, ರಾಸಾಯನಿಕ ಶಿಲೆಗಳು. ಅಲ್ಲಿ ನಿಮ್ಗೆ ಅರ್ಥ ಆಗ್ತಾ ಇದೆ, ರಾಸಾಯನಿಕವಾಗಿ ಬದಲಾವಣೆ ಆಗ್ತಿರ್ತವೆ. ಬೇರೆ ಬೇರೆ ರೀತಿಯ ಶಿಲೆಗಳು ನಿಮಗೆ ಕಂಡುಬರ್ತವೆ. ಒಂದು ಕಡೆ ಯಾವುದೋ ಒಂದು ಶಿಲೆ ಇದೆ, ಈ ಕಡೆ ಬೇರೆ ಯಾವುದೋ ಶಿಲೆ ಇದೆ, ಈ ಕಡೆ ಬೇರೆ ಯಾವುದೋ ಶಿಲೆ ಇದೆ, ಒಂದು ಬೇರೆ ಯಾವುದೋ ಶಿಲೆ ಇದೆ. ಎಲ್ಲದರ ಕಣಗಳು ಕೂಡ ಸವೆತಕ್ಕೆ ಒಳಗಾಗಿ ಒಂದು ಕಡೆ ಬಂದು ಎಲ್ಲ ಕಣಗಳು ಕೂಡ ಕೂಡಿ ಅಲ್ಲಿ ಲಿಥಿಫಿಕೇಶನ್ ಮುಖಾಂತರವಾಗಿ ಒಂದು ಶಿಲೆ ಫಾರ್ಮೇಷನ್ ಆಗುತ್ತೆ. ಅಂದರೆ ಇಲ್ಲಿ ನಿಮಗೆ ಅರ್ಥ ಮಾಡ್ಕೋಬೇಕು, ರಾಸಾಯನಿಕವಾಗಿ ಆ ಒಂದು ಶಿಲೆ ಬದಲಾವಣೆಯಾಗಿದೆ, ಹಲವಾರು ಶಿಲೆಗಳ ಸಮ್ಮಿಶ್ರಣವಾಗಿದೆ ಆ ಒಂದು ಹೊಸ ಶಿಲೆ ಅಂತ ನಿಮಗೆ ಗೊತ್ತಿರಬೇಕು. ಇವುಗಳನ್ನ ನಾವು ರಾಸಾಯನಿಕ ಶಿಲೆಗಳು ಅಂತ ಕರಿತೀವಿ. ಇಷ್ಟು ಸಿಂಪಲ್ ಆಗಿ ಫಾರ್ಮೇಷನ್ ಆಗ್ತಾ ಹೋಗುತ್ತೆ. ಅರ್ಥ ಮಾಡ್ಕೊಂಡು ಸಿಂಪಲ್, ಬಟ್ ಅದು ಫಾರ್ಮೇಷನ್ ಆಗುವಂತಹದ್ದು ನಿಮಗೆ ಅದು ಕಾಂಪ್ಲೆಕ್ಸ್ ಆಗಿ ಫಾರ್ಮೇಷನ್ ಆಗುತ್ತೆ. ಬಟ್ ಅರ್ಥ ಮಾಡ್ಕೋಬೇಕಾದ್ರೆ ಓದಬೇಕಾದ್ರೆ ಎಕ್ಸಾಮ್ಸಲ್ಲಿ ಇಷ್ಟು ಸಿಂಪಲ್ ಆಗಿ ನೆನಪಿಟ್ಕೊಳ್ಳಿ ಸಾಕಷ್ಟೇ. ನಿಮಗೆ ಮೈಂಡಲ್ಲ ಡಯಾಗ್ರಾಮ್ ಬರ್ತಾ ಇರಬೇಕು, ಹೇಗೆ ಫಾರ್ಮೇಷನ್ ಆಗುತ್ತೆ, ಹೇಗೆ ರಚನೆಗೊಳ್ತವೆ ಶಿಲೆಗಳು ಅಂತೇಳಿ. ಅದು ನಿಮಗೆ ಕಾನ್ಸೆಪ್ಟ್ ಗೊತ್ತಿದ್ರೆ ನೀವು ಯಾವ ಎಕ್ಸಾಮ್ಸಲ್ಲಿ ಬೇಕಾದ್ರೆ ಗೆಟನ್ ಆಗ್ಬೋದು. Because this is a concept required. ಇಲ್ಲಿ ಸುಮ್ಮನೆ ಬಯಟ್ ಮಾಡ್ಕೊಂತ ಹೋಗ್ಬಿಡಿ, ಕಾನ್ಸೆಪ್ಟ್ ಬೇಕಾಗುವಂಥದ್ದು ನಿಮಗೆ. ರಾಸಾಯನಿಕ ಶಿಲೆಗಳು ಎರಡನೇದು ಕೆಮಿಕಲ್ ರಾಕ್ಸ್ ಅಂತ ಕರಿತೀವಿ. ಎಕ್ಸಾಂಪಲ್ ಕೊಡೋದ್ರೆ ಲೈಮ್ ಸ್ಟೋನ್, ಸುಣ್ಣದ ಕಲ್ಲು, ಹ್ಯಾಲೈಟ್, ಪೊಟ್ಯಾಶ್ ಇವುಗಳನ್ನು ನಾವು ಕೊಡಬಹುದು ರಾಸಾಯನಿಕ ಶಿಲೆಗಳಿಗೆ ಎಕ್ಸಾಂಪಲ್ಸ್ಗಳಾಗಿ. ಮೂರನೇದು ಆರ್ಗ್ಯಾನಿಕ್ ಆರ್ ಬಯೋಕೆಮಿಕಲ್ ರಾಕ್ಸ್, ಜೈವಿಕ ಶಿಲೆಗಳು ಅಂತ ಕರಿತೀವಿ. ಇವುಗಳು ಯಾವುದರಿಂದ ನಿರ್ಮಾಣವಾಗಿರುತ್ತವೆ ಎಂದರೆ ಸಸ್ಯ ಹಾಗೂ ಪ್ರಾಣಿಗಳಿಗೆ ಸಂಬಂಧಪಟ್ಟ ಭಾಗಗಳಿಂದ ಇವು ನಿರ್ಮಾಣವಾಗಿರುವಂತಹದ್ದು. ಅಂತಹ ಶಿಲೆಗಳನ್ನು ಜೈವಿಕ ಶಿಲೆಗಳು ಎಂದು ಕರಿತೀವಿ. ಮುಖ್ಯವಾಗಿ formed by the accumulation of remains of organic matters, ಸಾವಯವ ವಸ್ತುಗಳ ಅವಶೇಷಗಳ ಸಂಗ್ರಹದಿಂದ ಇದು ಕೆಳಗಡೆ ಲಿಥಿಫಿಕೇಶನ್ ಮುಖಾಂತರವಾಗಿ ಇದು ಫಾರ್ಮೇಷನ್ ಆಗುವಂತಹದ್ದು. ಹೆಚ್ಚಿನ ಒತ್ತಡದಲ್ಲಿ ಇವು ರೂಪುಗೊಂಡಿರ್ತವೆ. ಎಕ್ಸಾಂಪಲ್ಲು ಕೋಲ್ ನಿಮಗೆ ಹೇಳ್ಬೋದು, ಕೋಲ್ ಕಲ್ಲಿದ್ದಲು, ಇದು ಹೆಚ್ಚು ಒತ್ತಡದ ಮುಖಾಂತರವಾಗಿ ಇದು ರಚನೆ ಆಗಿರುವಂತಹದ್ದು. ಮುಖ್ಯವಾಗಿ ನೋಡಿ ಚಾಕ್, ಲೈಮ್ ಸ್ಟೋನ್, ಕೋಲು ಇವೆಲ್ಲವೂ ಕೂಡ ನಿಮಗೆ ಈ ಒಂದು ಜೈವಿಕ ಕಣಶಿಲೆಗೆ ಎಕ್ಸಾಂಪಲ್ ಅಂತೇಳಿ ನಿಮಗೆ ಇಲ್ಲಿ ಕೊಟ್ಟಿದ್ದೀನಿ ನೋಡ್ರಿ, ಎಲ್ಲವನ್ನ ಕೊಟ್ಟಿದ್ದೀನಿ. ಅದರಲ್ಲಿ ನಿಮಗೆ ಇಂಪಾರ್ಟೆಂಟ್ ಇವು ನೆನಪಿಕೊಡ್ರಿ, ಇದೇನು ಬೇಡ ನಿಮಗೆ, ಗೈಸರೈಟ್ ಏನು ಬೇಡ. ಚಾಕ್, ಲೈಮ್ ಸ್ಟೋನ್, ಕೋಲನ್ನು ಜಾಸ್ತಿ ಎಕ್ಸಾಮ್ಸಲ್ಲಿ ಕೇಳ್ತಾ ಇರ್ತಾರೆ, ಅದನ್ನು ನೀವು ನೆನಪಿಟ್ಕೊಂಡಿದ್ರೆ ಸಾಕು.
ಓಕೆ, ಈಗ ನಿಮಗೆ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ಸೆಡಿಮೆಂಟರಿ ರಾಕ್ಸ್ ಅಂದರೆ ಕಣಶಿಲೆಗಳು. ಹಲವಾರು ಈ ಒಂದು ಶಿಲೆ ಅಥವಾ ಈ ಹಲವಾರು ಶಿಲೆಗಳನ್ನು ಗಾಳಿ ಮತ್ತು ನೀರಿನ ಕಾರ್ಯದ ಮುಖಾಂತರವಾಗಿ ಶಿಲೆಗಳಾಗಿ ಒಡೆದೋಗುತ್ತೆ. ಆ ಶಿಲಾಚೂರುಗಳೆಲ್ಲ ಕೂಡ ಒಂದು ಕಡೆ ಬಂದು ಕೆಸರುಗಳಲ್ಲಿ ಸೇರಿ ಕೆಸರು ಬಂಡೆ ಆಗಿ ಫಾರ್ಮೇಷನ್ ಆಗುತ್ತೆ. ಆ ಕೆಸರೇ ಶಿಲೆಯಾಗಿ ಫಾರ್ಮೇಷನ್ ಆಗುತ್ತೆ. ಸಂಕೋಚನ ಮತ್ತು ಸಿಮೆಂಟಿಫಿಕೇಶನ್ ಪ್ರಕ್ರಿಯೆಯಿಂದ ಕೆಸರುಗಳನ್ನು ಬಂಡೆಗಳಾಗಿ ಅಥವಾ ಶಿಲೆಗಳಾಗಿ ಪರಿವರ್ತಿಸುವುದನ್ನು ಲಿಥಿಫಿಕೇಶನ್ ಎಂದು ಕರೆಯಲಾಗುತ್ತದೆ. ಆ ಕೆಸರೇ ಶಿಲೆಯಾಗಿ ಫಾರ್ಮೇಷನ್ ಆಗುವಂತಹದ್ದು ಈ ಒಂದು ಪ್ರಕ್ರಿಯೆಯನ್ನು ನಾವು that is called sedimentation process, ಶಿಥಿಲೀಕರಣ ಪ್ರಕ್ರಿಯೆ ಮೂಲಕ ಇವು ರೂಪುಗೊಂಡಿರುವಂಥದ್ದು ನಾವು ಕರೆಯುವಂಥದ್ದು. ಮುಖ್ಯವಾಗಿ ಮೂರು ರೀತಿಗೆ ನಾವು ಶಿಲೆಗಳನ್ನು ನೋಡ್ತೀವಿ. ಮೂರು ರೀತಿಗೆ ಫಾರ್ಮೇಷನ್ ಆಗುವಂಥದ್ದು. ಒಂದು ಭೌತಿಕವಾಗಿ ಉಂಟಾದ ಶಿಲೆಗಳು, ರಾಸಾಯನಿಕ ಶಿಲೆಗಳು ಮತ್ತು ಜೈವಿಕ ಶಿಲೆಗಳು ಅಂತ ನಾವು ನೋಡ್ತಾ ಹೋಗ್ತೀವಿ. ಮುಖ್ಯವಾಗಿ ಕ್ಲಾಸ್ಟಿಕ್ ರಾಕ್ಸ್, ಮೆಕ್ಯಾನಿಕಲಿ ಫಾರ್ಮ್ಡ್, ಭೌತಿಕವಾಗಿ ಉಂಟಾದ ಶಿಲೆಗಳನ್ನು ಇಲ್ಲಿ ರಾಸಾಯನಿಕ ಬದಲಾವಣೆ ಆಗುವುದಿಲ್ಲ. ಇಲ್ಲಿ ಹಲವಾರು ಒಂದೇ ರೀತಿ ಹಲವಾರು ಹಳೆ ಹಳೆಯ ಶಿಲೆಗಳು ಬಂದು ಫಾರ್ಮೇಷನ್ ಆಗಿಬಿಟ್ಟು ಒಂದು ಹೊಸ ಶಿಲೆಯಾಗಿ ಫಾರ್ಮೇಷನ್ ಆಗುತ್ತೆ. ಯಾವುದೇ ರೀತಿಯಾಗಿ ರಾಸಾಯನಿಕ ಬದಲಾವಣೆ ಇಲ್ಲಿ ಆಗಿರುವುದಿಲ್ಲ. ಮುಖ್ಯವಾಗಿ ಎರಡನೇದು ರಾಸಾಯನಿಕ ಶಿಲೆಗಳು. ಇಲ್ಲಿ ನಿಮಗೆ ರಾಸಾಯನಿಕವಾಗಿ ಬದಲಾವಣೆ ಆಗಿರುತ್ತೆ. ಎಲ್ಲ ರೀತಿಯ ಶಿಲೆಗಳು ಕೂಡ ಬಂದು ಸೇರಿಕೊಂಡು ಹೊಸ ಶಿಲೆಯಾಗಿ ಫಾರ್ಮೇಷನ್ ಆಗುತ್ತೆ. ಆದ್ದರಿಂದ ರಾಸಾಯನಿಕವಾಗಿ ಇಲ್ಲಿ ತುಂಬಾ ಚೇಂಜ್ ಆಗೋಗಿರುತ್ತೆ. ಅವುಗಳನ್ನು ನಾವು ನೋಡೋಕೆ ಸುಣ್ಣದ ಕಲ್ಲು, ಹೆಲೈಟ್ ಮತ್ತು ಪೊಟ್ಯಾಶ್ಗಳನ್ನು ನಾವು ನೋಡಬಹುದು. ಮತ್ತು ಮೂರನೇದು ಆರ್ಗ್ಯಾನಿಕ್ ಆರ್ ಬಯೋಕೆಮಿಕಲ್ ರಾಕ್ಸ್, ಜೈವಿಕ ಶಿಲೆಗಳು. ಸಸ್ಯ ಮತ್ತು ಪ್ರಾಣಿಗಳ ಅವಶೇಷಗಳಿಂದ ಒಂದು ಹೆಚ್ಚಿನ ಒತ್ತಡದಲ್ಲಿ ರೂಪುಗೊಂಡಿರುವಂತಹ ಶಿಲೆಗಳನ್ನು ನಾವು ಜೈವಿಕ ಶಿಲೆಗಳು, ಕೋಲ್, ಲೈಮ್ ಸ್ಟೋನ್, ಚಾಕ್, ಗೈಸರೈಟ್ ಅಂತ ನಾವು ನೋಡಬಹುದು example. Limestone example of all sedimentary rocks ಅಂತ ಕರಿಬೋದು. ಲೈಮ್ ಸ್ಟೋನು ಎಲ್ಲ ಸೆಡಿಮೆಂಟರಿ ರಾಕ್ಸ್ ಕೂಡ ಅದು ಎಕ್ಸಾಂಪಲ್ಸ್ ಆಗಿರುತ್ತೆ. ಅದು ಲೈಮ್ ಸ್ಟೋನ್ ಬೇರೆ ಬೇರೆ ರೂಪದಲ್ಲಿ ಇರುತ್ತೆ. ಸುಣ್ಣದ ಕಲ್ಲು ಬೇರೆ ಬೇರೆ ರೂಪದಲ್ಲಿ ಕಾಣುತ್ತೆ. ಅದರಿಂದ ಎಲ್ಲದಕ್ಕೂ ಎಕ್ಸಾಂಪಲ್ಸ್ ಕೊಡಬಹುದು ಲೈಮ್ ಸ್ಟೋನ್ ಅನ್ನ. ಓಕೆನಾ, ಎಲ್ಲದಕ್ಕೂ ಎಕ್ಸಾಂಪಲ್ಸ್ಗಳನ್ನ ಕೊಡಬಹುದು. ಈಗ ನಮ್ಮ ಈ ಸೆಡಿಮೆಂಟರಿ ರಾಕ್ಸ್ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟು. ಭಾರತದಲ್ಲಿ ಹೆಚ್ಚಾಗಿ ಸೆಡಿಮೆಂಟರಿ ರಾಕ್ಸ್ಗಳನ್ನು ನಾವು ಕಾಣುವಂತಹದ್ದು. ಮುಖ್ಯವಾಗಿ ಎಲ್ಲೆಲ್ಲಿದೆ ಈ ಸೆಡಿಮೆಂಟರಿ ಕಣಶಿಲೆಗಳು ಎಲ್ಲೆಲ್ಲಿ ಸ್ಪ್ರೆಡ್ ಆಗಿದೆ ಅಂತಂದ್ರೆ, ಈ ಇಂಡೋ ಗಾಂಜೆಟಿಕ್ ಪ್ಲೇನ್ ಇದೆಯಲ್ಲ, ಆ ಸಮತಟ್ಟದ ಪ್ರದೇಶ ಹೆಂಗೆ ಕಾಣ್ತೀವಿ ಮುಖ್ಯವಾಗಿ ಹಾರ್ಟ್ ಆಫ್ ಇಂಡಿಯಾ ಅಂತ ಕರಿತೀವಲ್ಲ, ಭೂಮಿಯ ಹೃದಯ ಅಂತ ಕರಿತೀವಿ, ಸಾರಿ ಭಾರತದ ಹೃದಯ ಅಂತ ಕರಿತೀವಲ್ಲ, ಅದೆಲ್ಲವೂ ಕೂಡ ಅಲಿವಿಯಲ್ ಡಿಪಾಸಿಟ್ ಇದೆಯಲ್ಲ, ಅಷ್ಟು ಕೂಡ ಸೆಡಿಮೆಂಟರಿ ರಾಕ್ಸ್ ಅಂತ ಕರೆಯುವಂತಹದ್ದು. ಮುಖ್ಯವಾಗಿ ಮಧ್ಯಪ್ರದೇಶ ಮತ್ತು ಈಸ್ಟರ್ನ್ ಮತ್ತು ಸ್ವಲ್ಪ ಹಿಮಾಲಯ ಪ್ರದೇಶದ್ದು, ಮತ್ತು ಆಂಧ್ರ ಪ್ರದೇಶ್, ಬಿಹಾರ, ಒರಿಸ್ಸಾಗಳಲ್ಲೂ ಕೂಡ ಇದು ಸೆಡಿಮೆಂಟರಿ ರಾಕ್ಸ್ ಇರುವಂತಹದ್ದು. ಮತ್ತು ಗ್ರೇಟ್ ವಿಂಧ್ಯನ್ ಹೈಲ್ಯಾಂಡ್ಸ್ಗಳಲ್ಲೂ ಕೂಡ ಇರುವಂತಹದ್ದು, ದಾಮೋದರ್ ವ್ಯಾಲಿಯಲ್ಲಿ ಮತ್ತು ಗೋದಾವರಿ ಆ ಕಡೆ ರಿವರ್ ಸೈಡ್ಸಲ್ಲೇ ಇರುತ್ತೆ ಈ ಒಂದು ಸೆಡಿಮೆಂಟರಿ ಕಣಶಿಲೆಗಳು. ನೆನ್ಪಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಜಸ್ಟ್ ಓದಿ ಬಿಟ್ಬಿಡ್ರಿ ಅಷ್ಟೇ. ಎಲ್ಲಿಂದ ಗುರ್ಸು ಮಾಡಕ್ಕೆ ಹೋಗ್ಬೇಡ್ರಿ. ಇದು ನಾವು ಆಪ್ಷನಲ್ ಸಬ್ಜೆಕ್ಟ್ ಪ್ರಿಪೇರ್ ಬೇಕು, ಆಪ್ಷನಲ್ ಸಬ್ಜೆಕ್ಟ್ ಹೇಳ್ಬೇಕಾದ್ರೆ ಹೇಳ್ತೀವಿ ಅಷ್ಟೇ, ಬಟ್ ನಿಮಗೆ ಇಂಪಾರ್ಟೆಂಟ್ ಗೊತ್ತಿರಲಿ ಅಷ್ಟೇ.
ಈ ರಾಕ್ಸ್ಗಳ ಆರ್ಥಿಕ ಮಹತ್ವ ಏನು? ತುಂಬಾನೇ ಆರ್ಥಿಕವಾಗಿ ಈ ಒಂದು ಶಿಲೆಗಳು ನಮಗೆ ಹೆಲ್ಪ್ ಆಗುತ್ತೆ. ಆರ್ಥಿಕವಾಗಿ ಈ ಶಿಲೆಗಳು ತುಂಬಾನೇ ಮಹತ್ವವನ್ನು ಹೊಂದಿವೆ. ಓಕೆ, ತುಂಬಾನೇ ಮಹತ್ವವನ್ನು ಹೊಂದಿವೆ. ಮುಖ್ಯವಾಗಿ ಇಂಪಾರ್ಟೆಂಟ್ ಮಿನರಲ್ಸ್ ಚಾರ್ಜ್ ಮುಖ್ಯವಾಗಿ ಈ ಒಂದು ಇದರಲ್ಲಿ ಪ್ರಮುಖ ಖನಿಜಗಳಾದಂತಹ ಎಮಟೈಟ್ ಕಬ್ಬಿಣದ ಅದಿರು, ಫಾಸ್ಫೇಟ್ಗಳು, ಕಟ್ಟಡಗಳು, ಕಲ್ಲಿದ್ದಲುಗಳು, ಪೆಟ್ರೋಲಿಯಂ. ನೋಡಿ ಇದು ಇಂಪಾರ್ಟೆಂಟ್. ಪೆಟ್ರೋಲಿಯಂ ಕಂಡು ಬರುವಂಥದ್ದು ಸೆಡಿಮೆಂಟರಿ ರಾಕ್ಸ್ ಅಲ್ಲಿ. ಸಿಮೆಂಟ್ ಉದ್ಯಮದಲ್ಲಿ ನೋಡಿ, ಸಿಮೆಂಟ್ ಉದ್ಯಮದಲ್ಲಿ ಬಳಸುವ ವಸ್ತುಗಳು ಇದು ಈ ಒಂದು ಸೆಡಿಮೆಂಟರಿ ರಾಕ್ಸ್ಗಳಲ್ಲಿ, ಕಣಶಿಲೆಗಳಲ್ಲಿ ಕಂಡು ಬರುವಂತಹದ್ದು. ಮುಖ್ಯವಾಗಿ ಸಣ್ಣ ಸಮುದ್ರದ ಜೀವಿಗಳ ಕೊಳೆತವು ಪೆಟ್ರೋಲಿಯಂ ಅನ್ನ ನೀಡುತ್ತದೆ. ಪೆಟ್ರೋಲಿಯಂ ಫಾರ್ಮೇಷನ್ ಆಗುತ್ತಲ್ಲ, ಆಲ್ಮೋಸ್ಟ್ ನಿಮಗೆ ಈ ಸೆಡಿಮೆಂಟರಿ ರಾಕ್ಸ್ಗಳಲ್ಲಿ ಪೆಟ್ರೋಲಿಯಂ ಕಂಡು ಬರುವಂತಹದ್ದು ಅದು ನಿಮಗೆ ಗೊತ್ತಿರಬೇಕು. ಎಕನಾಮಿಕಲಿ ಕೂಡ ಆರ್ಥಿಕವಾಗಿ ಈ ಸೆಡಿಮೆಂಟರಿ ರಾಕ್ಸ್ ಕಣಶಿಲೆಗಳು ತುಂಬಾನೇ ಮಹತ್ವವನ್ನು ಹೊಂದಿವೆ ಎನ್ನುವಂತಹದ್ದು. ಓಕೆ, ಇದು ನಿಮಗೆ ಗೊತ್ತಿರಬೇಕು. ಇಷ್ಟು ನಿಮಗೆ ಸೆಡಿಮೆಂಟರಿ ರಾಕ್ಸ್ಗೆ ಸಂಬಂಧಪಟ್ಟಂತೆ ಮಾಹಿತಿ ಆಗಿದೆ ಅನ್ನುವಂತಹದ್ದು. ಈಗ ನೆಕ್ಸ್ಟ್ ನಿಮಗೆ ಮೆಟಾಮಾರ್ಫಿಕ್ ರಾಕ್ಸ್, ರೂಪಾಂತರ ಶಿಲೆಗಳು ಯಾವ ರೀತಿಯಾಗಿ, ಅರ್ಥ ಆಯ್ತಾ? Any doubt regarding that? Any doubts ಇದೆಯಾ ಸೆಡಿಮೆಂಟರಿ ರಾಕ್ಸ್ಗೆ ಸಂಬಂಧಪಟ್ಟಂತೆ? Any doubts? Any doubts? Okay, no doubts. Economic, ಈಗ ನಾವು ಮುಖ್ಯವಾಗಿ ಮೆಟಾಮಾರ್ಫಿಕ್ ರಾಕ್ಸ್ ನೋಡಿದ್ರೆ, ರೂಪಾಂತರ ಶಿಲೆಗಳನ್ನು ನೋಡಿದ್ರೆ, ರೂಪಾಂತರ ಶಿಲೆಗಳು ಯಾವ ರೀತಿಯಾಗಿ ರಚನೆಗೊಳ್ಳುತ್ತವೆ ನಿಮಗೆ ಗೊತ್ತಿರಲಿ. ರೂಪಾಂತರ ಶಿಲೆಗಳು ಇಗ್ನಿಯಸ್ ಮತ್ತು ಸೆಡಿಮೆಂಟರಿ ರಾಕ್ಸ್ಗಳು, ಅಗ್ನಿಶಿಲೆಗಳು ಮತ್ತು ಕಣಶಿಲೆಗಳು ಹೆಚ್ಚಿನ ತಾಪಮಾನ ಮತ್ತು ಒತ್ತಡದಲ್ಲಿ ಮೆಟಾಮಾರ್ಫಿಕ್ ರೂಪಾಂತರ ಶಿಲೆಗಳಾಗಿ ತಮ್ಮ ರೂಪಾಂತರವನ್ನು ಚೇಂಜ್ ಮಾಡಿಕೊಂಡು ಅಗ್ನಿಶಿಲೆಗಳು ಮತ್ತು ಕಣಶಿಲೆ, ಇದು ತುಂಬಾ ವರ್ಡ್ ಇಂಪಾರ್ಟೆಂಟ್, ಅರ್ಥ ಮಾಡ್ಕೊಂಡು ಕರೆಕ್ಟಾಗಿ. ಅಗ್ನಿಶಿಲೆಗಳು ಮತ್ತು ಕಣಶಿಲೆಗಳು ಹೆಚ್ಚಿನ ತಾಪಮಾನ, ಹೈ ಟೆಂಪರೇಚರ್ ಅಂಡ್ ಹೆಚ್ಚಿನ ಒತ್ತಡದಲ್ಲಿ ಇವು ಮೆಟಾಮಾರ್ಫಿಕ್ ರಾಕ್ಸ್ಗಳಾಗಿ, ಬಂಡೆಗಳಾಗಿ, ಮೆಟಾಮಾರ್ಫಿಕ್ ಬಂಡೆಗಳಾಗಿ, ರೂಪಾಂತರ ಶಿಲೆಗಳಾಗಿ ರೂಪಾಂತರಗೊಳ್ಳುತ್ತವೆ. ಓಕೆ, ಇವು ರೂಪಾಂತರ ಶಿಲೆಗಳು. ಭೂಮಿಯ ಒಳಗಡೆ ನಿಮಗೆ ಗೊತ್ತಿರುತ್ತೆ ತಾಪಮಾನ ಜಾಸ್ತಿ ಜಾಸ್ತಿ ಇರುತ್ತೆ, ಒತ್ತಡ ಕೂಡ ಜಾಸ್ತಿ ಇರುತ್ತೆ. ಅಲ್ಲಿ ಆ ಹೆಚ್ಚಿನ ತಾಪಮಾನ ಮತ್ತು ಒತ್ತಡದಲ್ಲಿ ರೂಪುಗೊಂಡಿರುವಂತಹ ಶಿಲೆಗಳನ್ನ ನಾವು ಮೆಟಾಮಾರ್ಫಿಕ್ ರಾಕ್ಸ್, ರೂಪಾಂತರ ಶಿಲೆಗಳು ಅಂತ ಕರಿತೀವಿ. ಓಕೆ, ಮುಖ್ಯವಾಗಿ ನಾರ್ಮಲ್ ಶಿಲೆಗಳು ಯಾವ ರೀತಿಯಾಗಿ ಹೆಚ್ಚಿನ ತಾಪಮಾನ ಮತ್ತು ಒತ್ತಡದಲ್ಲಿ ಯಾವ ರೂಪಾಂತರ ಶಿಲೆಗಳಾಗಿ ಪರಿವರ್ತಿತವಾಗುತ್ತೆ ಅಂತ ನೀವು ನೋಡ್ಬೇಕಾಗತ್ತೆ. ನೋಡ್ರಿ, ಕ್ಲೇ ಇದ್ದಿದ್ದು ಸ್ಲೇಟ್ ಆಗುತ್ತೆ, ಕೋಲಿದ್ದು ಕೋಲ್ ನೋಡ್ರಿ, ಕಲ್ಲಿದ್ದಲಿದ್ದು ಗ್ರಾಫೈಟ್ ಆಗುತ್ತೆ, ಕೋಲಿದ್ದು ಗ್ರಾಫೈಟ್ ಆಗಿ ಅತ್ಯಂತ ಹೆಚ್ಚಿನ ತಾಪಮಾನ ಮತ್ತು ಒತ್ತಡದಲ್ಲಿ ಇದು ಗ್ರಾಫೈಟ್ ಆಗಿ ಬದಲಾವಣೆ ಆಗುವಂತಹದ್ದು. ಲೈಮ್ ಸ್ಟೋನ್ ಮಾರ್ಬಲ್ ಆಗುತ್ತೆ, ಲೈಮ್ ಸ್ಟೋನು ಮಾರ್ಬಲ್ ಆಗುತ್ತೆ, ಗ್ರಾನೈಟ್ ನೀಸ್ ಆಗುತ್ತೆ, ಸ್ಯಾಂಡ್ ಸ್ಟೋನ್ ಕ್ವಾರ್ಟ್ಸೈಟ್ ಆಗುತ್ತೆ, ಶೇಲ್ ಸಿಸ್ಟ್ ಆಗುತ್ತೆ.
ಇವುಗಳನ್ನ ಗೊತ್ತಿರಬೇಕು ನಿಮಗೆ. ಕೇಳ್ತಾರೆ, ಕ್ಲೇ ಅನ್ನುವಂತಹದ್ದು ಹೆಚ್ಚಿನ ತಾಪಮಾನ ಮತ್ತು ಒತ್ತಡದಲ್ಲಿ ಏನಾಗುತ್ತೆ ಅಂತ ಕೇಳ್ಬೋದು. ಕೋಲಿದ್ದು ಏನಾಗುತ್ತೆ, ಲೈಮ್ ಸ್ಟೋನ್ ಇದ್ದು ಏನಾಗುತ್ತೆ, ಗ್ರಾನೈಟ್ ಇದ್ದದ್ದು ಏನಾಗುತ್ತೆ, ಹೆಚ್ಚಿನ ತಾಪಮಾನ ಮತ್ತು ಒತ್ತಡದಲ್ಲಿ ಏನಾಗುತ್ತೆ ಅಂತೇಳಿ. ಅಂದ್ರೆ ರೂಪಾಂತರ ಶಿಲೆಯಾಗಿ ಬದಲಾವಣೆ ಆಗುತ್ತೆ. ಆ ರೂಪಾಂತರ ಶಿಲೆಗಳನ್ನು ನಿಮಗೆ ಕೇಳಬಹುದು. ಸ್ಯಾಂಡ್ ಸ್ಟೋನ್ ಇದ್ದಿದ್ದು ಏನಾಗುತ್ತೆ, ಶೇಲ್ ಇದ್ದಿದ್ದು ಏನಾಗುತ್ತೆ ಅನ್ನುವಂಥದ್ದನ್ನ ನಿಮಗೆ ಎಕ್ಸಾಮ್ಸ್ ಅಲ್ಲಿ ಕೇಳಬಹುದು. This is very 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 important for your examination purpose. Please remembers, clay ಇದ್ದಿದ್ದು ಸ್ಲೇ ಆಗುವಂತಹದ್ದು. ನೋಡ್ರಿ, ಈಗಿದ್ದಿದ್ದು ಹಾಕು. ಹೆಚ್ಚಿನ ತಾಪಮಾನ ಮತ್ತು ಹೆಚ್ಚಿನ ಒತ್ತಡದಲ್ಲಿ ಇದು ಕಾಲಾನುಕ್ರಮದಲ್ಲಿ ಈ ರೀತಿಯಾಗಿ ಬದಲಾವಣೆ ಆಗುವಂತಹದ್ದು ಅನ್ನುವಂತಹದ್ದು. ಮತ್ತೆ ಕೋಲ್ ಇದ್ದು ಗ್ರಾಫೈಟ್ ಅಂದ್ರೆ ಕೋಲ್ ಇದ್ದು ಗ್ರಾಫೈಟ್ ಆಗಿ ಪರಿವರ್ತನೆ ಆಗುತ್ತೆ. ಲೈಮ್ ಸ್ಟೋನ್ ಇದ್ದು ಮಾರ್ಬಲ್ ಆಗಿ ನೋಡ್ರಿ, ಈಗಿದ್ದು ಅಧಿಕ ಹೆಚ್ಚಿನ ತಾಪಮಾನ ಮತ್ತು ಒತ್ತಡದಲ್ಲಿ ಇದು ಮಾರ್ಬಲ್ ಆಗಿ ಪರಿವರ್ತನೆ ಆಗುತ್ತೆ. ಮತ್ತು ಇದರಲ್ಲಿ ಫೈನಲ್ ಅಂತಂದ್ರೆ ಈಗ ಬಂಡೆಗಳಲ್ಲಿ ನಾವು ಎರಡು ರೀತಿಯಾಗಿ ಬಂಡೆಗಳನ್ನು ನೋಡ್ತೀವಿ. ಒಂದು foliated rocks and non foliated rocks. ಎಲೆಗಳುಳ್ಳ ಬಂಡೆಗಳು ಮತ್ತು ಎಲೆಗಳಿಲ್ಲದ ಬಂಡೆಗಳು ಅಂತ ಕರಿತೀವಿ. ಏನು ಎಲೆಗಳುಳ್ಳ ಬಂಡೆಗಳು ಅಂತಂದ್ರೆ ಫೋಲಿಯೇಟೆಡ್ ಎಂದರೆ, ಫೋಲಿಯೇಟೆಡ್ ರಾಕ್ಸ್ ಅಂದ್ರೆ ನಿಮಗೆ ಈ ರೀತಿ ಕಾಣ್ತೀರ ನೋಡ್ರಿ, ಈ ರೀತಿ ಗೆರೆಗಳನ್ನ ಕಾಣ್ತೀರ. ಬಂಡೆ ಕಲ್ಲುಗಳ ಶಿಲೆಗಳಲ್ಲಿ ಈ ರೀತಿ ಗೆರೆಗಳಿದ್ರೆ ಅವುಗಳನ್ನ ಫೋಲಿಯೇಟೆಡ್ ರಾಕ್ಸ್ ಅಂತ ಕರಿತೀವಿ, ಎಲೆಗಳುಳ್ಳ ಬಂಡೆಗಳು ಅಂತ ಕರಿತೀವಿ. ನಾನ್ ಫೋಲಿಯೇಟೆಡ್ ಅಂದ್ರೆ ಎಲೆಗಳಿಲ್ಲ ನೋಡ್ರಿ, ನಾರ್ಮಲ್ ಆಗಿ ಕಾಣುತ್ತೆ, ನಾರ್ಮಲ್ ಆಗಿದೆ, ಎಲೆಗಳಿಲ್ಲ. ಇಲ್ಲಿ ನಿಮಗೆ ಗೆರೆಗಳು ಕಾಣುತ್ತೆ, ಇವುಗಳನ್ನ ಫೋಲಿಯೇಟೆಡ್, ಇವುಗಳನ್ನ ನಾನ್ ಫೋಲಿಯೇಟೆಡ್ ರಾಕ್ಸ್ ಅಂತ ಕರಿತೀವಿ ಅಷ್ಟೇ. ಎಕ್ಸಾಮ್ಸ್ ಅಲ್ಲಿ ಕೇಳೋಂಗಿಲ್ಲ, ಬಟ್ ಆಲ್ದೋ ನಿಮಗೆ ಅದು ನಿಮಗೆ ಗೊತ್ತಿರ್ಬೇಕಷ್ಟೆ. ಓಕೆ, ಇಲ್ಲಿಗೆ ಈ ಒಂದು ಚಾಪ್ಟರ್ ಮುಗೀತು. I hope you understood well. ಮುಂದಿನ ತರಗತಿಗಳಲ್ಲಿ ನಾವು ಹೊಸ ಚಾಪ್ಟರ್ ಸ್ಟಾರ್ಟ್ ಮಾಡೋಣ. That is called ಚಲಿಸುವ ಭೂಖಂಡಗಳು, ಕಾಂಟಿನೆಂಟಲ್ ಡ್ರಿಫ್ಟ್ ಥಿಯರಿಗೆ ಸಂಬಂಧಪಟ್ಟಂತೆ ನಾವು ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಅಥವಾ ಇದಕ್ಕೆ ನೋಡೋಣ ಯಾವುದು ಟಾಪಿಕ್ ನಾಳೆ ನಿಮಗೆ ತರ್ತೀನಿ, ಹೊಸ ಟಾಪಿಕ್ನ ತರ್ತೀನಿ, ತುಂಬಾ ಇಂಟ್ರೆಸ್ಟಿಂಗ್ ಟಾಪಿಕ್ ತರ್ತೀನಿ. ಇದನ್ನ ಕಂಟಿನ್ಯೂ ಮಾಡೋಣ. ಇಲ್ಲ ಸರ್ ಬೇರೆ ಟಾಪಿಕ್ ಇಂಟ್ರೆಸ್ಟಿಂಗ್ ಟಾಪಿಕ್ ತರಿಂದ ಇಂಟ್ರೆಸ್ಟಿಂಗ್ ಟಾಪಿಕ್ ತರ್ತೀನಿ. ಓಕೆ, ನೀವು ಕಾಮೆಂಟ್ಗಳನ್ನು ಹಾಕಿರಿ ಕೆಳಗಡೆ, ನೀವು ಯಾವ ಟಾಪಿಕ್ ಡಿಸ್ಕಸ್ ಮಾಡೋಣ ಅಂತೀರಾ, ನಿಮಗೆ ಯಾವ ಟಫ್ ಅನ್ಸುತ್ತೆ ಅದನ್ನು ಸ್ಟಾರ್ಟ್ ಮಾಡ್ಕೊಳ್ಬೇಕಾದ್ರೆ. ಸರ್ ನಮಗೆ ಟಫ್ ಅನ್ನೋಂಥ ಟಾಪಿಕ್ ಯಾವುದು ಅಂತ ಕರೆಕ್ಟಾಗಿ ಹೇಳಿ ಜಿಯೋಗ್ರಫಿಯಲ್ಲಿ, ಅದನ್ನೇ ನಾನು ಸ್ಟಾರ್ಟ್ ಮಾಡಿಕೊಳ್ತೇನೆ. ಓಕೆ, I hope ಎಲ್ಲರಿಗೂ ಕೂಡ ಅರ್ಥ ಆಗ್ತದೆ ಅಂದ್ಕೊಂಡಿದ್ದೀನಿ. ಮತ್ತು ನಮ್ಮ ಹತ್ರ ಟೆಲಿಗ್ರಾಮ್ ಗ್ರೂಪ್ ಇದೆ, ಅಲ್ಲೂ ಕೂಡ ನೀವು ಬಂದು ಜಾಯ್ನ್ ಆಗ್ಬೋದು. That is ideas forum ಅಂತೇಳಿ ಐಡಿಯಾಸ್ ಫೋರಮ್ ಟೆಲಿಗ್ರಾಮ್ ಗ್ರೂಪ್ ಇದೆ, ಅಲ್ಲೂ ಕೂಡ ನೀವು ಬಂದು ಜಾಯ್ನ್ ಆಗಿ. ಐಡಿಯಾಸ್ ಫೋರಮ್ ಅಂತೇಳಿ ಇದ್ರ ಲಿಂಕ್ ನಿಮಗೆ ಐಡಿಯಾಸ್ ಫೋರಮ್ ಎಂದು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ಐಡಿಯಾಸ್ ಫೋರಮ್ ಯೂಟ್ಯೂಬ್ ಚಾನಲ್ ಅಂತ ಸಿಗುತ್ತೆ. ಅಲ್ಲಿ ನಿಮಗೆ ಯಾವುದೇ ವಿಡಿಯೋ ಕ್ಲಿಕ್ ಮಾಡಿ ಐಡಿಯಾಸ್ ಫೋರಮ್ಮು ನಿಮಗೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಸಿಕ್ಬಿಡುತ್ತೆ, ಅಲ್ಲಿ ನೀವು ಜಾಯ್ನ್ ಆಗ್ಬೋದಾಗುತ್ತೆ. ಓಕೆ, ನೀವು ಅನ್ಅಕಾಡೆಮಿ ಪ್ಲಸ್ಸಲ್ಲೂ ಕೂಡ ಬಂದು ಜಾಯ್ನ್ ಆಗ್ಬೋದು, ತುಂಬಾ ಅಫೋರ್ಡಬಲ್ ಆಗಿರುವಂತಹದ್ದು. ಅಫೋರ್ಡಬಲ್ ಇದ್ದರೆ no need to think about it, ತುಂಬ ಚೆನ್ನಾಗಿದೆ. Because ನೀವು ಜಾಯ್ನ್ ಆಗಿರೋದನ್ನ ಕೇಳಿ ತುಂಬ ಚೆನ್ನಾಗಿರುವಂತಹದ್ದು.
ನಾಳೆ ಸ್ಟಾರ್ಟ್ ಆಗುತ್ತೆ, ನಾಳೆ ಸ್ಟಾರ್ಟ್ ಆಗುತ್ತೆ ವೀಣಾ ಅವರೇ, ನಾಳೆ ಸ್ಟಾರ್ಟ್ ಆಗುತ್ತೆ ನಿಮಗೆ ನಾಳೆ. ಮುಗೀತು ಮುಗೀತು ಶಿವರಾಜ್. ಓಕೆ, ಇದೇ ಇಂಟ್ರೆಸ್ಟಿಂಗ್ ಇದೆಯಾ? ಓಕೆ, ಚಲಿಸುವ ಭೂಖಂಡಗಳು ನೋಡೋಣ. ಅನ್ಅಕಾಡೆಮಿ ಕ್ಲಾಸಿಗೆ ಕೂಡ ನೀವು ಜಾಯ್ನ್ ಆಗ್ಬೋದು. ಇವತ್ತು ಕ್ಲಾಸ್ ಇದೆ ನಂದು, ಇವತ್ತು ಕ್ಲಾಸ್ ಇದೆ, ಇವತ್ತು ಕ್ಲಾಸ್ ಇದೆ. ಹೇಗೆ ಜಾಯ್ನ್ ಆಗೋದು ಅಂತ ಸಿಂಪಲ್ ಬಿಡ್ತೀನಿ. ಕರ್ನಾಟಕ ಲರ್ನಿಂಗ್ ಅಪ್ ಡೌನ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಗೋಲ್ Karnataka PSC section select ಮಾಡಿಕೊಳ್ಳಿ. ನಂತರ ಇಲ್ಲಿ ಪ್ಲಸ್ಗೆ ಹೋಗಿ, ನಂತರ ಗೆಟ್ ಸಬ್ಸ್ಕ್ರಿಪ್ಷನ್ ನಿಮಗೆ ಬೇಕಾದ ಪ್ಯಾಕ್ಗಳನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಲಾಂಗ್ ಟರ್ಮ್ ಪ್ಲಾನಿಂಗ್ ಇದ್ದರೆ ಇವೆರಡು ತೆಗೆದುಕೊಳ್ಳ್ರಿ, ಶಾರ್ಟ್ ಟರ್ಮ್ ಪ್ಲಾನಿಂಗ್ ಇದ್ದರೆ ಇವು ಮೂರು ತೆಗೆದುಕೊಳ್ಳ್ರಿ. ಯಾರಾದ್ರು ಸೆಲೆಕ್ಟ್ ಮಾಡಿಕೊಂಡು ನಿಮ್ಗೆ ಪ್ಲಾನಿಂಗ್ ಕರೆಕ್ಟಾಗಿ ಮಾಡ್ಕೊಳ್ಳಿ. ಯಾವ್ದು ಬೇಕು ಸೆಲೆಕ್ಟ್ ಮಾಡಿಕೊಂಡು ಕಂಟಿನ್ಯೂ ಕೊಡಿ. ನಂತರ ನೀವು ನಾನು ರೆಫರ್ ಕೂಡ ಹಾಕಬೇಕಾಗುತ್ತೆ. This is called Naveena live ಅಂತೇಳಿ, NAVEENE Naveena live ಅಂತ ಹಾಕಿ ಅಪ್ಲೈ ಅಂತ ಕೊಡಿ. ನಿಮಗೆ 10% ಡಿಸ್ಕೌಂಟ್ ಆಗುತ್ತೆ. ಯಾವುದಕ್ಕಾದ್ರೂ ಕೂಡ 10% ಡಿಸ್ಕೌಂಟ್ ಆಗ್ಬಿಡುತ್ತೆ. ಪಾಸಿಟಿವ್ ಪೇಮೆಂಟ್ ಕೊಡಿ, ನಿಮಗೆ ಬೇಕಾದ ರೀತಿಯಲ್ಲಿ ಪೇಮೆಂಟ್ ಮಾಡ್ಕೋಬೋದು. EMI option ಕೂಡ ನಿಮಗೆ ಇರುವಂತಹದ್ದು. ಅಕ್ಷಾಂಶ ಮತ್ತು ರೇಖಾಂಶದ ಬಗ್ಗೆ ಹೇಳಿ ಅಂತ ದರ್ಶನ್ ಅವರು ಹೇಳ್ತಾ ಇದ್ದಾರೆ. ಓಕೆ, ಖಂಡಿತವಾಗಿಯೂ ನಿಮಗೆ ಈ ಕ್ಲಾಸ್ಗಳಿಂದವೇ ನಿಮಗೆ ಜಿಯೋಗ್ರಫಿ ಕ್ಲಾಸ್ ಸ್ಟಾರ್ಟ್ ಆಗಿದೆ ಅಲ್ವಾ? ಈಗ ಯೂಟ್ಯೂಬಲ್ಲಿ ಜಿಯೋಗ್ರಫಿ ಕ್ಲಾಸು ಸ್ಟಾರ್ಟ್ ಆಗಿದೆ ಅಲ್ವಾ? ಇಲ್ಲಿ ನಿಮಗೆ ಇದು 300 ಸೀರೀಸ್ ಆಗಿ ತೊಂದರೆ ಇಲ್ಲ ನಿಮಗೆ. ಈ ಒಂದು ಯೂಟ್ಯೂಬಲ್ಲೇ ಕಂಪ್ಲೀಟಾಗಿ ಜಿಯೋಗ್ರಫಿಯನ್ನು ಮುಗಿಸ್ಕೊಡ್ತೀನಿ. ಕಂಪ್ಲೀಟ್ ಆಗಿ ಜಿಯೋಗ್ರಫಿಯನ್ನು ನಾನು ಮುಗಿಸ್ಕೊಡ್ತೀನಿ ನಿಮಗೆ ಯೂಟ್ಯೂಬಲ್ಲಿ. ಇದು ನಾನು ನಿಮಗೆ ಅಶೂರೆನ್ಸ್ ಕೊಡ್ತಿರುವಂಥದ್ದು. ಈಗ ಆಲ್ಮೋಸ್ಟ್ ನಿಮಗೆ ಎಕ್ಸಾಮ್ಸ್ಗಳಿರುವಂತಹದ್ದು ಮುಂದಕ್ಕೆ ಹೋಗೋ ಚಾನ್ಸಸ್ಗಳಿದೆ. ಎಕ್ಸಾಮ್ಸ್ಗಳು ನಿಮಗೆ ಮುಂದಕ್ಕೆ ಹೋಗುವ ಚಾನ್ಸಸ್ಗಳು ಕಾಣ್ತಾ ಇದೆ. ಆದ್ದರಿಂದ ನನಗೆ ತುಂಬ ಸಮಯ ಸಿಗುತ್ತೆ ಇನ್ನೂ ಕೂಡ. ಆದ್ದರಿಂದ ನಿಮಗೆ ಕಂಪ್ಲೀಟಾಗಿ ಜಿಯೋಗ್ರಫಿಯನ್ನು ನಾನು ಯೂಟ್ಯೂಬಲ್ಲೇ ಮುಗಿಸ್ಕೊಡ್ತೀನಿ ನಿಮಗೆ. ನನ್ನ ಹಿಸ್ಟ್ರಿ ಕ್ಲಾಸ್ಗಳನ್ನು ನೀವು ಅನ್ಅಕಾಡೆಮಿ ಪ್ಲಸ್ಸಲ್ಲಿ ನೋಡಿದ್ರೆ ಸಾಕು. ಕಂಪ್ಲೀಟಾಗಿ ಯೂಟ್ಯೂಬಲ್ಲಿ ನಿಮಗೆ ಜಿಯೋಗ್ರಫಿ ಕ್ಲಾಸ್ಗಳನ್ನು ಇಷ್ಟೇ ಡೀಪಾಗಿ ಸುಂದರವಾಗಿ ಕಾನ್ಸೆಪ್ಟ್ ಕ್ಲಾರಿಟಿಯ ಮುಖಾಂತರವಾಗಿ ನಿಮಗೆ ಮುಗಿಸ್ಕೊಡ್ತೀನಿ. ಶೂರ್. ಮತ್ತು ನಿಮಗೆ NCERT series ಕೂಡ ಸ್ಟಾರ್ಟ್ ಆಗಿದೆ. NCERT series ಯೂಟ್ಯೂಬಲ್ಲಿ ಸ್ಟಾರ್ಟ್ ಆಗಿದೆ. NCERT series ಸರಣಿಗಳು, ಜಿಯೋಗ್ರಫಿ ಆಗಿರ್ಬೋದು, ಇತಿಹಾಸ ಆಗಿರ್ಬೋದು, ಎಲ್ಲವೂ ಕೂಡ NCERT ಸರಣಿಗಳು ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿ ನಾವು NCERT ಪಾಠವನ್ನು ಕೂಡ ಮಾಡ್ತಿದ್ದೀವಿ. That is ಯೂಟ್ಯೂಬಲ್ಲಿ ಐಡಿಯಾಸ್ ಫೋರಮ್ ಯೂಟ್ಯೂಬ್ ಚಾನಲ್ ಅಂತಿದೆ, ಅಲ್ಲಿ ಬಂದು ನೀವು ನೋಡಿ, ಅಲ್ಲಿ ನಿಮಗೆ ಯೂಟ್ಯೂಬ್ ಸರಣಿಗಳು ಸಿಗುವಂಥದ್ದು NCERT ಇದು. You can get ಅದರಿಂದ ಹೆಲ್ಪನ್ನು ಪಡೆದುಕೊಳ್ಬೋದು. ಮತ್ತು ನಮ್ಮ ಟಾಪ್ ಎಜುಕೇಟರ್ಸ್ಗಳು ಕೂಡ ನಿಮಗೆ ಹಲವಾರು ಟಾಪಿಕ್ಗೆ ಸಂಬಂಧಪಟ್ಟ ಟೀಚ್ ಮಾಡ್ತಾ ಹೋಗ್ತಾರೆ. ಮೋರ್ ದ್ಯಾನ್ 30% ಎಜುಕೇಟರ್ಸ್ಗಳು, ಮೋರ್ ದ್ಯಾನ್ 30% ಎಜುಕೇಟರ್ಸ್ಗಳು ನಿಮಗೆ ಇಲ್ಲಿ ಟೀಚ್ ಮಾಡುವಂತಹದ್ದು. They are wonderfully doing the great job. ತುಂಬಾ ಎಫರ್ಟನ್ನು ಹಾಕಿ ಮಾಡ್ತಾ ಇದ್ದಾರೆ. ಒಂದು ದೊಡ್ಡ ಮಟ್ಟಕ್ಕೆ ಒಂದು ಕ್ವಾಲಿಟಿ ಎಜುಕೇಷನ್ ಕೊಡಬೇಕಂತೇಳಿ ನಮ್ಮ ಒಂದು ತಂಡ ಏನಿದೆ ಅನ್ ಅಕಾಡೆಮಿಯಲ್ಲಿ ಶ್ರಮಿಸ್ತಾ ಇದೆ ಅಂತ ಹೇಳ್ಬೋದು. Test Series ಸ್ಟಾರ್ಟ್ ಆಗಿದೆ, Test Series ಉಪಯೋಗ ಪಡೆದುಕೊಳ್ಳಿ. ನೋಟ್ಸ್ ಸಿಗುತ್ತೆ ನಿಮಗೆ, ಎಲ್ಲದೂ ಕೂಡ ಸಿಗುತ್ತೆ. Thank you very much. ಮತ್ತೆ ನೆಕ್ಸ್ಟ್ ಕ್ಲಾಸಲ್ಲಿ ಸಿಗೋಣ.